ಅರೆ ಅರೆ ತಮ್ಮ, ಓಂ ಶಾಂತಿ. ಬೇಹದ್ದಿನ ಸೇವೆಯ ಸಾಧನ ಆತ್ಮಿಕ ವ್ಯಕ್ತಿತ್ವದ ಮೂಲಕ ದೃಷ್ಟಿಯಿಂದ ಪರಿವರ್ತನೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇವತ್ತು ನೀನು ಎಂದಿನಂತೆ ಪ್ರಾರಂಭ ಮಾಡೋ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬ್ದಾದಾರವರು ತಮ್ಮ ಅನೇಕ ಕಲ್ಪದ ಮಿಲನ ಮಾಡುವಂತಹ ಮುದ್ದು ಅಗಲಿ ಹೋಗಿರುವ ಮಕ್ಕಳಿಂದ ಪುನಃ ಮಿಲನ ಮಾಡಲು ಬಂದಿದ್ದಾರೆ. ಅವ್ಯಕ್ತ ಮಿಲನವಂತೂ ಸದಾ ಮಾಡುತ್ತಿರುತ್ತಾರೆ. ಆದರೆ ಅವ್ಯಕ್ತದಿಂದ ವ್ಯಕ್ತ ರೂಪದಲ್ಲಿ ಮಿಲನ ಮಾಡಲು ಎಲ್ಲ ಮಕ್ಕಳು ಭಾರತ ಅಥವಾ ವಿದೇಶದಿಂದ ಪುನಃ ತಮ್ಮ ಮನೆಯನ್ನು ತಲುಪಿದ್ದಾರೆ. ಬಾಬ್ದಾದಾರವರು ನೋಡುತ್ತಿದ್ದಾರೆ, ನಾಲ್ಕಾರು ಕಡೆ ಮಕ್ಕಳು ತಮ್ಮ ತಮ್ಮ ಸ್ಥಾನದಲ್ಲಿಯೂ ಮಿಲನ ಮಾಡ್ತಿದ್ದಾರೆ. ಈ ಮಿಲನವು ಆತ್ಮಿಕ ಅಲೌಕಿಕ ಮಿಲನವಾಗಿದೆ. ಈ ಮಿಲನದಿಂದ ಬಾಬ್ದಾದಾರವರು ಮತ್ತು ಮಕ್ಕಳು ಸ್ನೇಹದ ಸಾಕಾರ ಸ್ವರೂಪವಾಗಿದೆ. ಇಂದು ಬಾಬ್ದಾದಾರವರು ತಮ್ಮ ಮಕ್ಕಳ ಆತ್ಮಿಕ ವ್ಯಕ್ತಿತ್ವವನ್ನ ನೋಡ್ತಿದ್ದಾರೆ. ಪ್ರತಿಯೊಂದು ಮಗುವಿನ ಆತ್ಮಿಕ ವ್ಯಕ್ತಿತ್ವ ಎಷ್ಟು ಶ್ರೇಷ್ಠವಾಗಿದೆ. ಇಂತಹ ಆತ್ಮಿಕ ವ್ಯಕ್ತಿತ್ವ ಇಡೀ ಕಲ್ಪದಲ್ಲಿ ಮತ್ಯಾರದ್ದೂ ಇಲ್ಲ. ಯಾಕೆಂದ್ರೆ ನಿಮ್ಮೆಲ್ಲರ ವ್ಯಕ್ತಿತ್ವವನ್ನ ಮಾಡುವವರು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ತಾವು ತಮ್ಮ ಆತ್ಮಿಕ ವ್ಯಕ್ತಿತ್ವವನ್ನ ತಿಳಿದುಕೊಂಡಿದ್ದೀರಿ ಅಲ್ವೇ? ಎಲ್ಲದಕ್ಕಿಂತ ದೊಡ್ಡ ವ್ಯಕ್ತಿತ್ವ ಸ್ವಪ್ನ ಅಥವಾ ಸಂಕಲ್ಪದಲ್ಲಿಯೂ ಸಂಪೂರ್ಣ ಪವಿತ್ರತೆಯ ವ್ಯಕ್ತಿತ್ವ ನಂಬರ್ ವಾರಿದೆ. ಆದರೂ ಸಹ ವಿಶ್ವದ ಸರ್ವ ಆತ್ಮರಿಗಿಂತಲೂ ಶ್ರೇಷ್ಠವಾಗಿದೆ. ಬಾಬ್ದಾದಾರವರು ಪ್ರತಿಯೊಬ್ಬರ ಮಸ್ತಕದಲ್ಲಿ ವ್ಯಕ್ತಿತ್ವದ ಹೊಳಪನ್ನು ನೋಡ್ತಿದ್ದಾರೆ. ಪವಿತ್ರತೆಯ ಜೊತೆ ಜೊತೆಯಲ್ಲಿ ಎಲ್ಲರ ಮುಖ ಮತ್ತು ನಡತೆಯಲ್ಲಿ ಆತ್ಮೀಯ ವ್ಯಕ್ತಿತ್ವವೂ ಇದೆ. ವ್ಯಕ್ತಿತ್ವವು ಏನಾಗಿದೆ? ಯಾರು ಖಜಾನೆಗಳಿಂದ ಸಂಪನ್ನರಾಗಿರ್ತಾರೆ ಅವರದು ಸಹ ವ್ಯಕ್ತಿತ್ವವಿರುತ್ತೆ. ಆದರೆ ಎಷ್ಟು ದೊಡ್ಡ ದೊಡ್ಡ ಸಂಪನ್ನ ಆತ್ಮರಾಗಿರಲಿ, ನಿಮ್ಮ ಮುಂದೆ ಆ ಸಂಪನ್ನ ಆತ್ಮರು ಸಹ ಏನೂ ಇಲ್ಲ. ಯಾಕೆಂದ್ರೆ ಅವರು ಸಹ ಸುಖ ಶಾಂತಿಯ ಖಜಾನೆಯಿಂದ ಖಾಲಿಯಾಗಿದ್ದಾರೆ. ಅವರ ಹತ್ತಿರ ಏನು ಸಂಪತ್ತಿದೆ ಅದರ ಮುಂದೆ ಶತಕೋಟಿ ನೂರು ಶತಕೋಟಿಯವರು ಸಹ ತಂದೆಯಿಂದ ಸುಖ ಶಾಂತಿಯನ್ನು ಬೇಡುವವರಾಗಿದ್ದಾರೆ. ಮತ್ತು ನೀವು ಸದಾ ಅವಿನಾಶಿ ಖಜಾನೆಗಳಿಂದ ಸಂಪನ್ನರಾಗಿ
ಸದಾ ಈ ವ್ಯಕ್ತಿತ್ವ ಸ್ಮೃತಿಯಲ್ಲಿ ಇಮರ್ಜರಾಗಿರಿ. ಇದೆಯೇ ಇಲ್ಲ, ಇದೇ ಕಾಣಿಸಬೇಕು. ಅನುಭವದಲ್ಲಿ ಬನ್ನಿ. ಸದಾ ಇಂತಹ ವ್ಯಕ್ತಿತ್ವದಲ್ಲಿರುವವರ ಲಕ್ಷಣಗಳು ಏನಾಗಿರುತ್ತದೆ, ಯಾವ ಲಕ್ಷಣಗಳಿಂದ ತಿಳಿಯುತ್ತದೆ ಇವರು ತಮ್ಮ ವ್ಯಕ್ತಿತ್ವದಲ್ಲಿದ್ದಾರೆ? ಒಂದು ವೇಳೆ ಈ ಆತ್ಮಿಕ ವ್ಯಕ್ತಿತ್ವ ಇಮರ್ಜ್ ರೂಪದಲ್ಲಿರುತ್ತದೆ ಎಂದರೆ ಅವರ ನಯನಗಳು, ಅವರ ಮುಖ, ನಡತೆ, ಸಂಕಲ್ಪ ಮತ್ತು ಸಂಬಂಧ ಎಲ್ಲವೂ ಪ್ರಸನ್ನತೆಯದ್ದಾಗಿರುತ್ತದೆ. ಸದಾ ಪ್ರಸನ್ನ ಚಿತ್ತ, ಪ್ರಶ್ನ ಚಿತ್ತರಲ್ಲ. ಪ್ರಸನ್ನ ಚಿತ್ತರು ಒಂದು ವೇಳೆ ಪ್ರಶ್ನ ಚಿತ್ತರಾಗಿದ್ದರೆ ನಡತೆಯೂ ಸಹ ವ್ಯಕ್ತಿತ್ವದಾಗಿರುವುದಿಲ್ಲ, ಮುಖದಲ್ಲಿಯೂ ಪ್ರಸನ್ನತೆ ಹೊಳಪಿರುವುದಿಲ್ಲ. ಏನೇ ಆಗಲಿ ವ್ಯಕ್ತಿತ್ವದವರ ಪ್ರಸನ್ನತೆ ಎಂದೂ ಮುಚ್ಚುವುದಕ್ಕೆ ಸಾಧ್ಯವಿಲ್ಲ.
ಮರ್ಜ್ವಾಗುವುದಕ್ಕೆ ಸಾಧ್ಯವಿಲ್ಲ. ಪ್ರಸನ್ನ ಚಿತ್ತ ಆತ್ಮ ಯಾರು ಎಂತಹದ್ದೇ ಚಿಂತೆ ಇರಲಿ, ಅಶಾಂತರಾಗಿರಲಿ, ಅವರು ತಮ್ಮನ್ನು ಪ್ರಸನ್ನತೆಯ ದೃಷ್ಟಿಯಿಂದ ಪ್ರಸನ್ನರನ್ನಾಗಿ ಮಾಡುವರು. ತಂದೆಯದು ಏನು ಗಾಯನವಿದೆ ದೃಷ್ಟಿಯಿಂದ ಪರಿವರ್ತನೆ ಮಾಡುವರು. ಅದು ಕೇವಲ ತಂದೆಯದಲ್ಲ, ನಿಮ್ಮದು ಗಾಯನವಾಗಿದೆ. ಮತ್ತು ಈಗ ಸಮಯ ಪ್ರಮಾಣ ಎಷ್ಟು ಸಮಯ ಸಮೀಪ ಬರುತ್ತಿದೆ ದೃಷ್ಟಿಯಿಂದ ಪರಿವರ್ತನೆ ಮಾಡುವ ಸೇವೆ ಮಾಡುವ ಸಮಯ ಬರುವುದು. ಏಳು ದಿನದ ಕೋರ್ಸ್ನಲ್ಲಿರುವುದಿಲ್ಲ. ಒಂದು ದೃಷ್ಟಿಯಿಂದ ಪ್ರಸನ್ನ ಚಿತ್ತರಾಗುವರು. ಹೃದಯದ ಆಸೆ ನಿಮ್ಮ ಮೂಲಕ ಪೂರ್ಣವಾಗುವುದು. ಎಲ್ಲರೂ ಏನು ತಿಳಿದುಕೊಳ್ಳುತ್ತೀರಿ? ಆದಿ ಸೇವೆಯ ರತ್ನವೇನೆಂದು ತಿಳಿದುಕೊಳ್ಳುತ್ತೀರಿ. ಇಂತಹ ಸೇವೆಯನ್ನು ಮಾಡಲು ಸಾಧ್ಯವಿಲ್ಲವೇ? ಈಗ ನೋಡಿರಿ, ನೀವು ನಲವತ್ತು ವರ್ಷ ಸೇವೆಯನ್ನು ಮಾಡಿದ್ದೀರಿ ಅಥವಾ ಹೆಚ್ಚು ಮಾಡಿದ್ದೀರಿ. ಕೆಲವರದ್ದು ಒಂದೆರಡು ಕಡಿಮೆಯಾಗಿರಬಹುದು, ಕೆಲವರದ್ದು ಹೆಚ್ಚಾಗಿರಬಹುದು. ಈಗ ನೀವು ತಮ್ಮ ಜೊತೆಗಾರರಿಗೆ ಈ ಸೇವೆಯನ್ನು ಕಲಿಸಿದ್ದೀರಿ ಮತ್ತು ನಿಮಿತ್ತರನ್ನಾಗಿ ಮಾಡಿದ್ದೀರಿ. ಈಗ ನೀವು ಏನು ಮಾಡುವಿರಿ? ಆ ಸೇವೆಯಂತೂ ಅವರು ಮಾಡುತ್ತಿದ್ದಾರೆ. ನೀವು ಆದಿರತ್ನವಾಗಿದ್ದೀರಿ. ಭಿನ್ನ ಮತ್ತು ಪ್ರಿಯ ಸೇವೆಯನ್ನು ಮಾಡುವರಲ್ಲವೇ? ಈಗ ಉತ್ಸವವನ್ನು ಆಚರಿಸುತ್ತೀರಿ. ಎಷ್ಟು ದೃಷ್ಟಿಯಿಂದ ಪರಿವರ್ತನೆ ಮಾಡಿದ್ದೇವೆಂದು ಒಂಬತ್ತು ಲಕ್ಷದಲ್ಲಿ ಎಷ್ಟು ಮಾಡಿದ್ದೀರಿ? ಮುಂದೆ ಮೂವತ್ತ್ಮೂರು ಕೋಟಿಯೂ ಇದ್ದಾರೆ. ಒಂಬತ್ತು ಲಕ್ಷವೂ ಅದರ ಮುಂದೆ ಏನೂ ಇಲ್ಲ. ಬೀಜವಂತೂ ಇಲ್ಲಿಯೇ ಹಾಕಬೇಕಲ್ಲವೇ? ಆದಿಯ ಸೇವೆಯ ರತ್ನ ಮತ್ತೇನು ಕಮಾಲ್ ಮಾಡುತ್ತಾರೆಂದು ನೋಡೋಣ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಬಾಬ್ದಾದಾರವರು ಈಗ ತೀವ್ರವಾದ ಸೇವೆಯನ್ನ ಆರಂಭ ಮಾಡಿ ಎಂದು ಮಕ್ಕಳಿಗೆ ಬಯಸುತ್ತಾರೆ. ಏನೆಲ್ಲ ಆಯಿತು ಅದು ಬಹಳ ಒಳ್ಳೆಯದು. ಈಗ ಸಮಯ ಪ್ರಮಾಣ ಅನ್ಯರಿಗೆ ಹೆಚ್ಚು ವಾಣಿಯ ಅವಕಾಶವನ್ನ ಕೊಡಿ. ಈಗ ಅನ್ಯರನ್ನು ಮೈಕ್ ಮಾಡಿ, ನೀವು ಮೈಟ್ ಆಗಿ ಅಂದ್ರೆ ಶಕ್ತಿಯಾಗಿ ಸಕಾಶವನ್ನ ಕೊಡಿ. ನಿಮ್ಮ ಸಕಾಶ ಮತ್ತು ಅವರ ವಾಣಿ ಇವು ಡಬಲ್ ಕಾರ್ಯವನ್ನ ಮಾಡುವುದು. ಆಗಲೇ ಒಂಬತ್ತು ಲಕ್ಷ ಸಹಜವಾಗಿ ಆಗಿಬಿಡುವುದು. ಈಗ ನೀವೆಲ್ಲರೂ ಭಲೆ ಕಾರ್ಯಕ್ರಮದಲ್ಲಿ ಕುಳಿತಿದ್ದೀರಿ ಅಥವಾ ಇನ್ನೂ ಮಹಾರಥಿಗಳಾಗಿದ್ದೀರಿ. ಮಹಾರಥಿಗಳೆದ್ದು ಈಗ ಸೇವೆಯಾಗಿದೆ. ಸರ್ವರಿಗೆ ಸಕಾಶವನ್ನ ಕೊಡುವುದು, ಬೇಹದ್ದಿನ ಸೇವೆಯ ಮೈದಾನದಲ್ಲಿ ಬರುವುದು. ಯಾವಾಗ ತಂದೆಯು ಅವ್ಯಕ್ತವತನ ಒಂದು ಸ್ಥಾನದಲ್ಲಿ ಕುಳಿತು ನಾಲ್ಕಾರು ಕಡೆಯ ವಿಶ್ವದ ಮಕ್ಕಳನ್ನ ಮಾಡಬಹುದು ಮಾಡುತ್ತಿದ್ದಾರೆ ಅಂದಾಗ ನೀವು ಒಂದು ಸ್ಥಾನದಲ್ಲಿ ಕುಳಿತು ತಂದೆಯ ಸಮಾನ ಬೇಹದ್ದಿನ ಸೇವೆ ಮಾಡಲು ಸಾಧ್ಯವಿಲ್ಲವೇ? ಆದಿ ರತ್ನ ಅರ್ಥಾತ್ ಫಾಲೋ ಫಾದರ್. ಬೇಹದ್ದಿನಲ್ಲಿ ಸಕಾಶವನ್ನ ಕೊಡಿ. ಕೆಲ ಮಕ್ಕಳು ತಮ್ಮೊಂದಿಗೆ ಕೇಳಿಕೊಳ್ತಾರೆ ಮತ್ತು ಪರಸ್ಪರವೂ ಕೇಳ್ತಾರೆ, ಬೇಹದ್ದಿನ ವೈರಾಗ್ಯ ಹೇಗೆ ಬರುವುದು? ಕಾಣಿಸೋದಿಲ್ಲ. ಆದರೆ ಬೇಹದ್ದಿನ ಸೇವೆಯಲ್ಲಿ ತಮ್ಮನ್ನ ಬ್ಯುಸಿ ಇಟ್ಟುಕೊಳ್ಳಿ. ಬೇಹದ್ದಿನ ವೈರಾಗ್ಯ ಸ್ವತಃವಾಗಿ ಬಂದು ಬಿಡುವುದು.
ಈಗಲೇ ವಿನಾಶವಾಗಿ ಬಿಡಲಿ. ಆದರೆ ಒಂಬತ್ತು ಲಕ್ಷ ತಯಾರಿ ಮಾಡಿಲ್ಲವೆಂದರೆ ನಾಲ್ಕು ಐದು ಲಕ್ಷ ಆತ್ಮರ ಮೇಲೆ ರಾಜ್ಯ ಮಾಡುವಿರೇನು? ಇದಕ್ಕಾಗಿ ಈಗ ಬೇಹದ್ದಿನ ಸೇವೆಯ ಪಾರ್ಟ್ ಆರಂಭ ಮಾಡಿರಿ. ಪಾಂಡವರು ಏನು ತಿಳಿದುಕೊಳ್ಳುತ್ತೀರಿ? ಬೇಹದ್ದಿನ ಸೇವೆಯನ್ನು ಮಾಡುವಿರಲ್ಲವೇ? ಪಾಂಡವರು ತಯಾರು ಆಗಿದ್ದೀರಿ. ಈಗ ಹದ್ದಿನ ಮಾತುಗಳು ಬೇಹದ್ದಿನಲ್ಲಿ ಹೋಗುವುದರಿಂದ ತಾನಾಗಿಯೇ ಬಿಟ್ಟು ಹೋಗುತ್ತದೆ, ಬಿಡಿಸಿಕೊಳ್ಳುವುದರಿಂದ ಬಿಡುವುದಿಲ್ಲ. ಬೇಹದ್ದಿನ ಸಕಾಶದಿಂದ ಪರಿವರ್ತನೆ ಆಗುವುದು ತೀವ್ರ ಸೇವೆಯ ಪರಿಣಾಮವಾಗಿದೆ. ಬಾಪ್ ದಾದಾರವರು ತಿಳಿದುಕೊಂಡಿದ್ದಾರೆ, ನಾಜೂಕು ಪರಿಸ್ಥಿತಿಗಳಲ್ಲಿ ನಿಮಿತ್ತರಾಗಿರುವ ಆತ್ಮರ ಸೇವೆಯ ಪ್ರತ್ಯಕ್ಷ ಪ್ರಮಾಣ ಕೊಟ್ಟಿದ್ದಾರೆ. ಆದರೆ ನಿಮ್ಮೆಲ್ಲರ ಫೌಂಡೇಶನ್ ಅಥವಾ ಸೆಕೆಂಡ್ನ ಪರಿವರ್ತನೆಯ ಮೂಲ ಅನುಭವ ಇದೇ ಆಗಿದೆ. ಬ್ರಹ್ಮ ತಂದೆಯನ್ನು ನೋಡಿದ್ದೀರಿ ಮತ್ತು ಬ್ರಾಹ್ಮಣರಾದಿರಿ, ಸೇವೆಯ ವರದಾನ ಸಿಕ್ಕಿತು ಮತ್ತು ಸೇವೆಯಲ್ಲಿ ತೊಡಗಿಬಿಟ್ಟಿರಿ. ಬಾಪ್ ದಾದಾರವರು ಎಲ್ಲರ ಅನುಭವವನ್ನು ಕೇಳಿದರು, ಒಳ್ಳೆಯ ಅನುಭವ ಕೇಳಿದರು. ಹೇಗೆ ನಿಮ್ಮ ಅನುಭವವಿದೆ? ಬ್ರಹ್ಮ ತಂದೆಯನ್ನು ನೋಡಿದರು ಮತ್ತು ಯೋಚಿಸುವ ಅವಶ್ಯಕತೆಯೇ ಇಲ್ಲ. ಸಹನೆ ಮಾಡುತ್ತಿದ್ದರೂ ಸಹನೆ ಮಾಡುತ್ತಿರುವ ಅನುಭವವಾಗಿಲ್ಲ, ದೊಡ್ಡ ಮಾತೆನಿಸಲಿಲ್ಲ. ಈ ರೀತಿ ಈಗ ಪ್ರತಿ ಶ್ರೇಷ್ಠ ಬ್ರಾಹ್ಮಣ ಆತ್ಮರನ್ನು ನೋಡಿ ಮತ್ತು ಬ್ರಾಹ್ಮಣರಲ್ಲಿ ಬ್ರಹ್ಮ ತಂದೆಯನ್ನು ನೋಡಿ. ಇದು ಸೇವೆಯ ತೀವ್ರ ಸಾಧನವಾಗಿದೆ. ಬ್ರಹ್ಮ ತಂದೆಯು ನಿಮಗೆ ಕೋರ್ಸ್ ಮಾಡಿಸಿದರೇನು? ಕೋರ್ಸ್ ಅಂತೂ ನಂತರ ಮಾಡಿದ್ದೀರಿ, ಆದರೆ ನೋಡಿದರು ಮತ್ತು ಆಗಿಬಿಟ್ಟಿತು. ಹೇಗೆ ಬ್ರಹ್ಮ ತಂದೆಯಲ್ಲಿ ತಂದೆಯು ಸಮಾವೇಶವಾಗಿದ್ದರು, ಅದಕ್ಕಾಗಿ ಪರಿಶ್ರಮವೆನಿಸಲಿಲ್ಲ. ಹಾಗೆಯೇ ನೀವೆಲ್ಲರೂ ಬಾಪ್ ದಾದಾರವರನ್ನು ತಮ್ಮಲ್ಲಿ ಅಳವಡಿಸಿಕೊಳ್ಳುತ್ತಾ ದೃಷ್ಟಿಯಿಂದ ಪರಿವರ್ತನೆ ಮಾಡಿರಿ. ನಿಮ್ಮೆಲ್ಲರ ಏನು ಅನುಭವವಿದೆ, ಅನುಭವಿಯಾಗಿದ್ದೀರಿ ಅಂತ ಬಾಬೋರು ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳುತ್ತಿದ್ದಾರೆ, ಶಿಕ್ಷಕಿಯರು ಟ್ರಯಲ್ನಲ್ಲಿ ಇದ್ದೀರೇನು? ಕೇವಲ ಬಂದಿರಿ ಮತ್ತು ಮುಳುಗಿ ಹೋಗಿದ್ದೀರಿ. ಇಂತಹ ಸೇವೆಯನ್ನ ಮಾಡುವಾಗ ಒಬ್ಬ ಬ್ರಹ್ಮ ತಂದೆಯು ಮಾಡಿದರು ಅಂದಾಗ ನೀವು ಇಷ್ಟೊಂದು ಬ್ರಾಹ್ಮಣ ಆತ್ಮರು ಮಾಡಲು ಸಾಧ್ಯವಿಲ್ಲವೇ? ತಮ್ಮ ವ್ಯಕ್ತಿತ್ವವನ್ನ ತಮ್ಮದಾಗಿಸಿಕೊಳ್ಳಿ. ಬ್ರಹ್ಮ ತಂದೆಯ ವ್ಯಕ್ತಿತ್ವವೂ ಇತ್ತು ಅಲ್ಲವೇ? ಭಲೆ ಮುಖದ ಅಥವಾ ಒಳಗಣ ವ್ಯಕ್ತಿತ್ವವಿರಬಹುದು, ಆದರೆ ವ್ಯಕ್ತಿತ್ವವಿತ್ತು. ಆಗಲೇ ಆಕರ್ಷಿತರಾದಿರಲ್ಲವೇ ಅಂದಾಗ ಫಾಲೋ ಫಾದರ್ ಮಾಡಿ. ಯಾವಾಗ ತಂದೆಯು ನಿಮ್ಮನ್ನ ಆದಿಯಲ್ಲಿ ನಿಮಿತ್ತರನ್ನಾಗಿ ಮಾಡಿದ್ದಾರೆ, ಯಾರು ಆದಿಯಲ್ಲಿದ್ದೀರಿ ಸೇವೆಗೆ ನಿಮಿತ್ತರು ಅಥವಾ ಸ್ಥಾಪನೆಯ ಫೌಂಡೇಶನ್, ಅವರು ಅಂತ್ಯದವರೆಗೂ ಸೇವೆಯಲ್ಲಿ ಇರಲೇಬೇಕು. ಆರೋಗ್ಯದ ಕಾರಣ ಶರೀರದಿಂದ ಸುತ್ತುವುದಕ್ಕೆ ಆಗೋದಿಲ್ಲ, ಆದ್ರೆ ಮನಸ್ಸಿಂದ ಸುತ್ತಬಹುದಲ್ಲವೇ? ಆದ್ದರಿಂದ ಖರ್ಚು ಸಹ ಇಲ್ಲ, ವೀಸಾ ತೆಗೆದುಕೊಳ್ಳುವ ಅವಶ್ಯಕತೆಯೂ ಇಲ್ಲ, ಓಡಾಟದ ಅವಶ್ಯಕತೆಯೂ ಇಲ್ಲ, ಮಲಗಿಕೊಂಡೇ ಸುತ್ತಬಹುದು. ಏನು ತಿಳಿದುಕೊಳ್ಳುತ್ತೀರಿ? ಈಗ ಇಂತಹ ಯಾವುದಾದ್ರೂ ಪ್ಲಾನ್ ಮಾಡಿ ಹೊಸ ಪಾಠವನ್ನು ಆರಂಭಿಸಿ.
ಈಗ ಒಂದು ಕಾರ್ಯಕ್ರಮ ಆಚರಿಸಿದ್ದೀರಿ ಅಲ್ವೇ? ಏನು ಸೇವೆಯನ್ನ ಮಾಡಿದ್ರಿ? ಅದರ ಪ್ರತ್ಯಕ್ಷ ಫಲವು ಸಿಕ್ಕಿಬಿಟ್ಟಿತಲ್ವೇ? ಈಗ ಹೊಸ ಸೇವೆಯನ್ನ ಮಾಡಿ.
ಸಮಯವನ್ನು ಬೇಹದ್ದಿನ ಸೇವೆಯಲ್ಲಿ ತೊಡಗಿಸಿರಿ. ಬೇಹದ್ದಿನ ಸೇವೆಯಲ್ಲಿ ಸಮಯವನ್ನು ತೊಡಗಿಸುವುದರಿಂದ ಸಮಸ್ಯೆಗಳು ಸಹಜವಾಗಿ ಓಡಿ ಹೋಗುವವು. ಏಕೆಂದರೆ ಬಲೆ ಅಜ್ಞಾನಿ ಆತ್ಮರೂ ಇರಲಿ, ಬಲೆ ಬ್ರಾಹ್ಮಣ ಆತ್ಮರಿರಲಿ, ಆದರೆ ಒಂದು ವೇಳೆ ಸಮಸ್ಯೆಯಲ್ಲಿ ಸಮಯ ಇಡಿಸುವುದೆಂದರೆ ಅಥವಾ ಬೇರೆಯವರ ಸಮಯವನ್ನು ತೆಗೆದುಕೊಳ್ಳುತ್ತೀರೆಂದರೆ ಅವರು ಬಲಹೀನ ಆತ್ಮರು, ತಮ್ಮ ಶಕ್ತಿ ಇಲ್ಲವೆಂದು ಸಿದ್ಧವಾಗುತ್ತದೆ. ಯಾರಿಗೆ ಶಕ್ತಿ ಇಲ್ಲ, ಕಾಲು ಅಲುಗಾಡುತ್ತದೆ ಮತ್ತು ನೀವು ಅವರಿಗೆ ಓಡುವುದಕ್ಕೆ ಹೇಳಿದರೆ ಓಡುವರೆ ಅಥವಾ ಬೀಳುವರೆ. ಸಮಸ್ಯೆಗೆ ವಶ ಆತ್ಮರು ಬ್ರಾಹ್ಮಣರು ಇದ್ದಾರೆ, ಆದರೆ ಬಲಹೀನವಾಗಿದ್ದಾರೆ, ಶಕ್ತಿ ಇಲ್ಲ. ಅವರು ಎಲ್ಲಿಂದ ಶಕ್ತಿಯನ್ನು ಪಡೆಯುವರು? ತಂದೆಯಿಂದ ಡೈರೆಕ್ಟ್ ಶಕ್ತಿಯನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಏಕೆಂದರೆ ಬಲಹೀನ ಆತ್ಮರಾಗಿದ್ದಾರೆ. ಏನು ಮಾಡುವರು? ಬಲಹೀನ ಆತ್ಮರಿಗೆ ಬೇರೆಯವರ ರಕ್ತವನ್ನು ಕೊಟ್ಟು ಶಕ್ತಿಯನ್ನು ತುಂಬುತ್ತಾರೆ. ಯಾವುದಾದರೂ ಶಕ್ತಿಶಾಲಿಯ ಇಂಜೆಕ್ಷನ್ ಕೊಟ್ಟು ಶಕ್ತಿಯನ್ನು ತುಂಬುತ್ತಾರೆ. ಅಂದಾಗ ನಿಮ್ಮೆಲ್ಲರಲ್ಲಿ ಶಕ್ತಿ ಇದೆ, ಅದಕ್ಕೆ ಶಕ್ತಿಯ ಸಹಯೋಗ ಕೊಡಿ, ಗುಣದ ಸಹಯೋಗ ಕೊಡಿ. ಅವರಲ್ಲಿ ಇಲ್ಲ, ನೀವು ಕೊಡಿ. ಮೊದಲು ಹೇಳಿದರಲ್ಲವೇ, ದಾತ ಆಗಿ ಅವರು ಅಸಮರ್ಥರಾಗಿದ್ದಾರೆ, ಅವರಿಗೆ ಸಮರ್ಥತೆಯನ್ನು ಕೊಡಿ. ಗುಣ ಮತ್ತು ಶಕ್ತಿಯ ಸಹಯೋಗವನ್ನು ಕೊಡುವುದರಿಂದ ನಿಮಗೆ ಆಶೀರ್ವಾದ ಸಿಗುವುದು. ಮತ್ತು ಆಶೀರ್ವಾದ ಲಿಫ್ಟಿಗಿಂತಲೂ ತೀವ್ರ ರಾಕೆಟ್ ಆಗಿದೆ. ನಿಮಗೆ ಪುರುಷಾರ್ಥಕ್ಕೆ ಸಮಯವೂ ಕೊಡಬೇಕಾಗಿಲ್ಲ. ಆಶೀರ್ವಾದದ ರಾಕೆಟಿನಿಂದ ಹಾರುತ್ತಿರುವಿರಿ. ಪುರುಷಾರ್ಥದ ಪರಿಶ್ರಮದ ಬದಲಾಗಿ ಸಂಗಮದ ಪ್ರಾರಬ್ಧದ ಅನುಭವ ಮಾಡುವಿರಿ. ಆಶೀರ್ವಾದವನ್ನು ತೆಗೆದುಕೊಳ್ಳುವುದು, ಅದನ್ನು ಕಲಿಯಿರಿ ಮತ್ತು ಕಲಿಸಿರಿ. ತಮ್ಮ ಸ್ವಾಭಾವಿಕ ಗಮನ ಮತ್ತು ಆಶೀರ್ವಾದ ಗಮನ ಸಹ. ಚಿಂತೆ ಮಿಕ್ಸ್ ಆಗಬಾರದು, ಸ್ವಾಭಾವಿಕವಾಗಿರಲಿ. ಜ್ಞಾನದ ದರ್ಪಣ ಸದಾ ಮುಂದೆಯೇ ಇದೆ. ಅದರಲ್ಲಿ ಸ್ವತಃ ಸಹಜವಾಗಿ ತಮ್ಮ ಚಿತ್ತ ಕಾಣಿಸುತ್ತಲೇ ಇರುತ್ತದೆ. ಅದಕ್ಕಾಗಿಯೇ ವ್ಯಕ್ತಿತ್ವದ ಲಕ್ಷಣ ಪ್ರಸನ್ನ ಚಿತ್ತವಾಗಿದೆ ಎಂದು ಹೇಳಲಾಗುತ್ತದೆ. ಇದು ಏಕೆ, ಏನು, ಹೇಗೆ, ಇದು ಕೇಕೆಯ ಭಾಷೆ ಸಮಾಪ್ತಿಯಾಗುತ್ತದೆ. ಆಶೀರ್ವಾದವನ್ನು ತೆಗೆದುಕೊಳ್ಳುವುದು ಮತ್ತು ಕೊಡುವುದು ಕಲಿಯಿರಿ. ಪ್ರಸನ್ನರಾಗಿರುವುದು ಮತ್ತು ಪ್ರಸನ್ನರನ್ನಾಗಿ ಮಾಡುವುದು ಇದಾಗಿದೆ. ಆಶೀರ್ವಾದ ಕೊಡುವುದು ಮತ್ತು ಆಶೀರ್ವಾದ ತೆಗೆದುಕೊಳ್ಳುವುದು ಹೇಗೆ ಇರಲಿ, ನಿಮ್ಮ ಹೃದಯದಿಂದ ಪ್ರತಿ ಆತ್ಮನಿಗೆ ಪ್ರತಿ ಸಮಯ ಆಶೀರ್ವಾದಗಳು ಬರುತ್ತಿರಲಿ. ಇವರದ್ದು ಕಲ್ಯಾಣವಾಗಲಿ, ಇವರ ಬುದ್ಧಿಯು ಶಾಂತವಾಗಲಿ, ಇವರು ಹೀಗೆ, ಇವರು ಹಾಗೆ, ಈ ರೀತಿ ಎಲ್ಲ ಎಲ್ಲವೂ ಒಳ್ಳೆಯದು. ಇದು ಆಗಬಹುದೇ? ಆಶೀರ್ವಾದ ಕೊಡುವುದು ಬರುತ್ತದೆಯೇ?
ತೆಗೆದುಕೊಳ್ಳುವುದಂತೂ ಬರುತ್ತದೆ, ಕೊಡುವುದು ಬರುತ್ತದೆಯೇ? ಕೊಡುವುದಿಲ್ಲವೆಂದರೆ ತೆಗೆದುಕೊಳ್ಳುತ್ತೀರಿ ಹೇಗೆ? ಕೊಡಿ ಮತ್ತು ತೆಗೆದುಕೊಳ್ಳಿ, ನಾನು ಮಾಡುತ್ತೇನೆ, ಇದನ್ನು ಮಾಡಬೇಡಿ. ಬ್ರಹ್ಮ ತಂದೆಯದು ಸದಾ ಸ್ಲೋಗನ್ನಾಗಿತ್ತು. ತಂದೆಯು ಪದೇ ಪದೇ ನೆನಪು ತರಿಸುತ್ತಿದ್ದರೂ ಯಾವ ಕರ್ಮ ನಾನು ಮಾಡುತ್ತೇನೆ, ನನ್ನನ್ನು ನೋಡಿ ಅನ್ಯರು ಮಾಡುತ್ತಾರೆ, ಯಾವಾಗ ಬೇರೆಯವರು ಮಾಡುವರು ಆಗ ನಾನು ಮಾಡುವೆನು. ಇದು ಸ್ಲೋಗನ್ ಅಲ್ಲ. ನಾನು ಏನು ಮಾಡುತ್ತೇನೆ, ನನ್ನನ್ನು ನೋಡಿ ಅನ್ಯರು ಮಾಡ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ ನಾವು ನಿಮಿತ್ತರಾಗಿ ನಡೆಸುತ್ತಿದ್ದೇವೆ. ಹಾಗಾದರೆ ಎರಡು ಸ್ಲೋಗನ್ ಅನ್ನ ಸದಾ ನೆನಪಿಟ್ಟುಕೊಳ್ಳಿ, ಇಮರ್ಜ್ ಮಾಡಿಕೊಳ್ಳಿ. ಇದೇ ಕೇಳಿದ್ದೇವೆ, ನೆನಪಂತೂ ಇರುತ್ತದೆ ಅಲ್ವೇ? ಕರ್ಮದಲ್ಲಿ ಕಾಣಿಸ್ಬೇಕು ಅಂದಾಗ ಏನು ಮಾಡ್ತೀರಿ? ಆಶೀರ್ವಾದ ತೆಗೆದುಕೊಳ್ಳುತ್ತೀರಿ, ಆಶೀರ್ವಾದವನ್ನ ಕೊಡುತ್ತೀರಿ, ಅಥವಾ ನಿಂದನೆ ಮಾಡುತ್ತೀರೇ, ಫೀಲ್ ಮಾಡಿಕೊಳ್ಳುತ್ತೀರೇ? ಇವರು ಹೀಗೆ, ಇವರು ಹಾಗೆ, ಹೀಗಲ್ಲ. ಅವರಿಗೆ ಆಶೀರ್ವಾದ ಕೊಡಿ. ಬಲಹೀನವಾಗಿದ್ದಾರೆ, ವಶೀಭೂತವಾಗಿದ್ದಾರೆ, ಭಾಷೆ ಮತ್ತು ಸಂಕಲ್ಪವನ್ನು ಬದಲಾಯಿಸಿ, ಇವರು ಬದಲಾಗಲಿ. ಇದು ಸಂಕಲ್ಪ ಮಾತ್ರವೂ ಇರಬಾರ್ದು. ನಾನು ಬದಲಾಗಬೇಕು. ಬೇರೆ ಮಾತುಗಳಲ್ಲಿ ನಾನು ನಾನು ಎಂದು ಬರುತ್ತದೆ, ಆದರೆ ಯಾವ ಮಾತಿನಲ್ಲಿ ನಾನು ಬರಬೇಕು ಅದರಲ್ಲಿ ಬೇರೆಯವರ ಕಡೆ ಬೆರಳು ತೋರಿಸುತ್ತೀರಿ. ಬೇರೆಯವರು ಮಾಡಲಿ ಅಥವಾ ಮಾಡದಿರಲಿ, ಇದು ಏನು ಒಳ್ಳೆಯ ಕಾರ್ಯವಿದ್ದರೆ ನಾನು ಎಂದು ಹೇಳುತ್ತೀರಿ, ಅಂತಿಂತಹ ಕಾರ್ಯವಿದ್ದರೆ ಇವರು ಮಾಡಿದರು, ಇವರು ಹೇಳಿದರು ಎಂದು ಹೇಳುತ್ತೀರಿ.
ವರದಾನ ಸ್ವಾರ್ಥದಿಂದ ಭಿನ್ನ ಮತ್ತು ಸಂಬಂಧಗಳಿಂದ ಪ್ರಿಯ ಆಗಿ ಸೇವೆ ಮಾಡುವಂತಹ ಸತ್ಯ ಸೇವಾದಾರಿ ಭವ. ಯಾವ ಸೇವೆ ಸ್ವಯಂಗೆ ಹಾಗೂ ಅನ್ಯರಿಗೆ ಅಡಚಣೆ ಮಾಡುತ್ತೆ ಅದು ಸೇವೆಯೇ ಅಲ್ಲ, ಸ್ವಾರ್ಥವಾಗಿದೆ. ಯಾವುದಾದರೂ ಒಂದು ಸ್ವಾರ್ಥಕ್ಕೆ ನಿಮಿತ್ತ ಆಗುವುದು, ಆಗ ಮೇಲೆ ಕೆಳಗೆ ಆಗುವಿರಿ. ಇಲ್ಲ ತಮ್ಮ, ಇಲ್ಲ ಬೇರೆಯವರ ಸ್ವಾರ್ಥ ಯಾವಾಗ ಪೂರ್ಣ ಆಗುವುದಿಲ್ಲ ಆಗ ಸೇವೆಯಲ್ಲಿ ಅಡಚಣೆ ಉಂಟಾಗುವುದು. ಆದ್ದರಿಂದ ಸ್ವಾರ್ಥದಿಂದ ಭಿನ್ನ ಮತ್ತು ಸೇವೆಯ ಸಂಬಂಧದಲ್ಲಿ ಪ್ರಿಯ ಆಗಿ ಸೇವೆ ಮಾಡಿ, ಆಗ ಹೇಳಲಾಗುವುದು ಸತ್ಯ ಸೇವಾಧಾರಿ. ಸೇವೆ ತುಂಬ ಉಮಂಗ ಉತ್ಸಾಹದಿಂದ ಮಾಡಿ, ಆದರೆ ಸೇವೆಯ ಹೊರೆ ಸ್ಥಿತಿಯನ್ನು ಎಂದು ಮೇಲೆ ಕೆಳಗೆ ಮಾಡಬಾರದು. ಇದರ ಕಡೆ ಗಮನವಿಡಿ. ಶುಭ ಹಾಗೂ ಶ್ರೇಷ್ಠ ವೈಬ್ರೇಷನ್ ಮೂಲಕ ನಕಾರಾತ್ಮಕ ದೃಶ್ಯವನ್ನು ಸಹ ಸಕಾರಾತ್ಮಕದಲ್ಲಿ ಬದಲಾಯಿಸಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೆ ಇಷ್ಟವಾಗ್ತಾ ಇದೆ. ಇಷ್ಟವಾಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.